ಇಂದ ರಾಜ್ಯ ಸರ್ಕಾರ ಮತ್ತು ಹಿಂದುಳಿದ ವರ್ಗದ ಆಯೋಗ ಜಾತಿ ಗಣತಿಯನ್ನು ಆರಂಭ ಮಾಡಬೇಕು, ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಆರಂಭ ಮಾಡಬೇಕು ಅನ್ನುವಂಥ ಒಂದು ತರಾತುರಿಯ ನಿರ್ಧಾರವನ್ನು ತೆಗೆದುಕೊಂಡಿದೆ. ಯಾವುದೇ ಪೂರ್ವ ಸಿದ್ಧತೆಯನ್ನು ಪರಿಣಾಮಕಾರಿಯಾಗಿ ತಾಲೂಕು ಮಟ್ಟದ ತನಕ ಆಯೋಗ ಮಾಡಲೇ ಇಲ್ಲ. ಆದರೆ ಯಾವುದೋ ಒಂದು ಹಠಕ್ಕೆ ಬಿದ್ದು ಮಾನ್ಯ ಮುಖ್ಯಮಂತ್ರಿಗಳ ಒತ್ತಾಯಕ್ಕೆ ಮಣಿದು ನಾಳೆಯಿಂದನೇ ಆರಂಭ ಮಾಡ್ತೀವಿ, 15 ದಿನದೊಳಗೆ ಮುಗಿಸ್ತೀವಿ ಅಂತ ಹೇಳ್ತಾ ಇರುವಂಥದ್ದು ಒಂದು ತರಾತುರಿಯಾದಂಥ ಒಂದು ನಿರ್ಧಾರ. ನಾನು ಮತ್ತೆ ಮತ್ತೆ ಆಗ್ರಹ ಮಾಡ್ತೇನೆ, ಸರ್ಕಾರ ಮರುಚಿಂತನೆಯನ್ನು ಮಾಡಬೇಕು, ಇದನ್ನು ಮುಂದೂಡಬೇಕು. ಎಲ್ಲರ ಅಭಿಪ್ರಾಯಗಳನ್ನು ತೆಗೆದುಕೊಂಡೇ ಒಂದು ವ್ಯವಸ್ಥಿತವಾದಂಥ ಸಮೀಕ್ಷೆಯನ್ನು ಮಾಡಬೇಕಾಗಿರುವಂಥದ್ದು ಇವತ್ತಿನ ಅಗತ್ಯ ಮತ್ತು ಅನಿವಾರ್ಯ ಇದೆ. ಅದನ್ನು ಬಿಟ್ಟು ತರಾತುರಿಯಾದಂಥ ಕ್ರಮಕ್ಕೆ ಸರ್ಕಾರ ಮುಂದಾಗಬಾರ್ದು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತಾ, ಕಳೆದ ಹಲವು ದಿನಗಳಿಂದ ವಿವಾದಕ್ಕೆ ಒಳಗಾಗಿರುವಂಥ 47 ಹಿಂದೂ ಉಪಜಾತಿಗಳಲ್ಲಿ ಕ್ರಿಶ್ಚಿಯನ್ ಅಂತೇಳಿ ನಾಮಕರಣವನ್ನು ಮಾಡಿರುವಂಥದ್ದು. ಈ ಕ್ಷಣದ ತನಕ ಅದನ್ನು ತೆಗೆದಿದ್ದೀವಿ ಅಂತೇಳಿ ಆಯೋಗ ಆಗಲಿ ಸರ್ಕಾರ ಆಗಲಿ ಅಧಿಕೃತವಾದಂಥ ಪ್ರಕಟಣೆಯನ್ನು ಮಾಡಲಿಲ್ಲ. ಇದನ್ನು ಆಯೋಗ ನಿರ್ಧಾರ ಮಾಡಬೇಕು ಅಂತೇಳಿ ಸರ್ಕಾರ ಹೇಳುತ್ತೆ, ನಾವಿನ್ನು ಚಿಂತನೆಯಲ್ಲಿದ್ದೀವಿ ಅಂತೇಳಿ ಆಯೋಗ ಹೇಳಲಿಕ್ಕೆ ಪ್ರಾರಂಭ ಮಾಡಿದೆ. ಅಧಿಕೃತವಾಗಿ ಸರ್ಕಾರ ಅಥವಾ ಆಯೋಗ ಈ 47 ಜಾತಿಗಳನ್ನು ಕ್ರಿಶ್ಚಿಯನ್ ಅಂತೇಳಿ ನಾಮಕರಣ ಮಾಡಿದ್ದಾರೆ. ಇದನ್ನು ನಾಳೆಯಿಂದ ಆರಂಭ ಆಗುವಂಥ ಸಮೀಕ್ಷೆಯಲ್ಲಿ ಕೈ ಬಿಡಲಿಲ್ಲ ಅಂತಾದರೆ ತಾಲೂಕುಗಳಲ್ಲೇ ಹೋರಾಟವನ್ನು ಮಾಡಬೇಕಾಗಿರುವಂಥದ್ದು ಅನಿವಾರ್ಯ ಆಗುತ್ತೆ. ಮಾನ್ಯ ಮುಖ್ಯಮಂತ್ರಿಯವರು ಕ್ರಿಶ್ಚಿಯನ್ ಗರ್ಭಗುಡಿಯಲ್ಲಿ ಕೂತ್ಕೊಂಡು ಆಡಳಿತವನ್ನು ನಡೆಸ್ತಾ ಇದ್ದಾರೆ ಅಂತೇಳಿ ಅನ್ನಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ಕರ್ನಾಟಕದ ಪೋಪ್ ಆಗಲಿಕ್ಕೆ ಹೊರಟಿರುವಂಥ ಸಿದ್ದರಾಮಯ್ಯ ಕಳೆದ ಅವಧಿಯಲ್ಲಿ ಟಿಪ್ಪು ಸುಲ್ತಾನಿನ ಪೋಷಾಕ್ ಹಾಕ್ಕೊಂಡು ಆಡಳಿತವನ್ನು ನಡೆಸಿದ್ರು. ಈಗ ಪಾದ್ರಿಯ ರೂಪದಲ್ಲಿ ಆಡಳಿತವನ್ನು ನಡೆಸಲಿಕ್ಕೆ ಮುಂದೆ ಬಂದಿದ್ದಾರೆ. ಈ ಸರ್ಕಾರ ಎಲ್ಲೋ ಒಂದು ಕಡೆ ಮುಲ್ಲಾಗಳ ಪಾದ್ರಿಗಳ ಕೈಗೊಂಬೆ ಆಗಿದೆ ಎನ್ನುವಷ್ಟರ ಮಟ್ಟಿಗೆ ಆಡಳಿತದ ವ್ಯವಸ್ಥೆ ಇವತ್ತು ಕುಸಿದು ಬಿದ್ದಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ನಿಮಿಷ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈಗ ಫಾದರ್ ಸಿದ್ದರಾಮಯ್ಯ ಆಗಿ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. 47 ಹಿಂದೂ ಉಪಜಾತಿಗಳಿಗೆ ಕ್ರಿಶ್ಚಿಯನ್ ನಾಮಕರಣವನ್ನು ಮಾಡೋದ್ರ ಮುಖಾಂತರ ಫಾದರ್ ಸಿದ್ದರಾಮಯ್ಯ ಯಾರನ್ನೋ ಓಲೈಸುವಂಥ ದೊಡ್ಡ ಪ್ರಯತ್ನಕ್ಕೆ ಕೈ ಹಾಕಿ ತನ್ನ ಅಧಿಕಾರವನ್ನು ವಿಸ್ತರಿಸುವಂಥ ಷಡ್ಯಂತ್ರ ಇದರ ಹಿಂದೆ ಅಡಗಿದೆ. ಇದರ ಹಿಂದೆ ರಾಜ್ಯದ ಹಿತ ಅಡಗಿಲ್ಲ. ನಾನು ಫಾದರ್ ಸಿದ್ದರಾಮಯ್ಯನವರಿಗೆ ಹೇಳ್ತೇನೆ, ಸಾಮಾಜಿಕ ನ್ಯಾಯದ ಮೂಲ ಆಶಯವನ್ನು ಶಿಲುಬೆಗೇರಿಸಬೇಡಿ. ಒಂದು ಕಡೆ ಸಮಾಜವಾದ, ಸಾಮಾಜಿಕ ನ್ಯಾಯ ಅಂತ ಹೇಳ್ತಾ ಹೇಳ್ತಾ ಆ ದಲಿತ ವರ್ಗದ ಸಮುದಾಯವನ್ನು, OBC ಸಮುದಾಯವನ್ನು ಕ್ರಿಶ್ಚಿಯನ್ರಿಗೆ ಮತಾಂತರ ಮಾಡುವಂಥ ಒಂದು ಹುನ್ನಾರಕ್ಕೆ ನೀವೇ ಇವತ್ತು ಸ್ವತಃ ಕೈ ಹಾಕಿರುವಂಥದ್ದು ದುರಂತದ ಸಂಗತಿ. ಫಾದರ್ ಸಿದ್ದರಾಮಯ್ಯ ಹೇಗೆ ಸಂವಿಧಾನವನ್ನು ಅರ್ಥ ಮಾಡ್ಕೊಂಡಿದ್ದಾರೋ ನಂಗೆ ಗೊತ್ತಿಲ್ಲ. ಯಾಕೆ ಅಂತಂದರೆ ಹೊಸ ಜಾತಿಗಳನ್ನು ಸೃಷ್ಟಿ ಮಾಡಬೇಕಾದ್ರೆ ಅಥವಾ ಇಂಥ ಜಾತಿ ಇಂಥ ಪ್ರವರ್ಗಕ್ಕೆ ಸೇರಬೇಕು ಅಂತಂದಾಗ ಕುಲಶಾಸ್ತ್ರದ ಅಧ್ಯಯನ ಆಗಬೇಕು. ಹೊಸ ಜಾತಿಗಳನ್ನು ಪಟ್ಟಿಯನ್ನು ಸೇರಿಸಲಿಕ್ಕೆ ಸಂವಿಧಾನದಲ್ಲಿ ಅವಕಾಶವೇ ಇಲ್ಲ. ಫಾದರ್ ಸಿದ್ದರಾಮಯ್ಯ ಸಂವಿಧಾನವನ್ನು ಹೇಗೆ ಅರ್ಥ ಮಾಡಿಕೊಂಡಿದ್ದಾರೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಯಾವುದೇ ಕುಲಶಾಸ್ತ್ರದ ಅಧ್ಯಯನ ಆಗದೆ, ಯಾವ ಇಲಾಖೆಯಲ್ಲೂ ಇದರ ಬಗ್ಗೆ ಚರ್ಚೆಗಳಾಗದೆ ಏಕಾಏಕಿ 47 ಹಿಂದೂ ಉಪಜಾತಿಗಳನ್ನು ಕ್ರಿಶ್ಚಿಯನ್ ನಾಮಕರಣವನ್ನು ಮಾಡಲಿಕ್ಕೆ ಹೊರಟಿರುವಂಥದ್ದು ಸಮಾಜವನ್ನು ಒಡೆಯುವಂಥ ಪ್ರಯತ್ನಕ್ಕೆ ಇವತ್ತು ಫಾದರ್ ಸಿದ್ದರಾಮಯ್ಯ ಕರ್ನಾಟಕದ ಪೋಪ್ ಮಾದರಿಯಲ್ಲಿ ಆಡಳಿತವನ್ನು ನಡೆಸ್ತಾ ಇರೋದಕ್ಕೆ ಇದೇ ಕಾರಣ. ದಲಿತ ಸಮುದಾಯದ 15 ಜಾತಿಗಳನ್ನು ಈ ರೀತಿ ಕ್ರಿಶ್ಚಿಯನ್ ನಾಮಕರಣವನ್ನು ಮಾಡಲಿಕ್ಕೆ ಹೊರಟಿರುವಂಥದ್ದು ಸಹಜವಾಗಿ ಆಕ್ರೋಶಕ್ಕೆ ಇವತ್ತು ಒಳಗಾಗಿದೆ. ನಾಳೆಯಿಂದ ಇವತ್ತು ಸರ್ಕಾರ ಅಧಿಕೃತವಾಗಿ ಆಯೋಗ ಅಥವಾ ಸರ್ಕಾರ ಅಧಿಕೃತ ಪ್ರಕಟಣೆಯನ್ನು ಹೊರಡಿಸಬೇಕು. ಈ ಕ್ರಿಶ್ಚಿಯನ್ ಅಂತೇಳಿ ನಾಮಕರಣ ಮಾಡಿದರೆ ಇದನ್ನು ಕೈ ಬಿಟ್ಟಿದ್ದೇವೆ ಅಂತೇಳಿ ಅವರು 1400 ಜಾತಿಯನ್ನು ಏನು ಅಧಿಕೃತವಾಗಿ ಪ್ರಕಟ ಮಾಡಿದ್ರು, ಇವತ್ತು ಅದನ್ನು ಕೈ ಬಿಟ್ಟಿದ್ದೀವಿ ಎನ್ನುವಂಥ ಸಾರ್ವಜನಿಕ ಪ್ರಕಟಣೆಯನ್ನಾದರೂ ಅವರು ಹೊರಡಿಸಬೇಕು. ಇಲ್ಲ ಅಂತಾದರೆ ನಾಳೆಯಿಂದ ನಡೆಯುವಂಥ ಸಮೀಕ್ಷೆ ಸಾರ್ವಜನಿಕ ವಿರೋಧದ ನಡುವೆ ನಡೆಯುತ್ತೆ. ಆಯೋಗಕ್ಕೆ ಜನ ಮುತ್ತಿಗೆ ಹಾಕೋದಕ್ಕಿಂತ ಮುಂಚೆ ಸಮೀಕ್ಷೆ ಸುಲಲಿತವಾಗಿ ನಡಿಬೇಕು ಅಂತಾದರೆ ಇದನ್ನು ಕೈ ಬಿಡಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮತ್ತೆ ಮತ್ತೆ ಮಾಡ್ತೇನೆ. ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಕರ್ನಾಟಕದ ಆಡಳಿತಕ್ಕೆ ಒಂದು ಅಡಿಪಾಯ ಅನ್ನುವಂಥದ್ದನ್ನು ಅವರ ಆಶಯದಲ್ಲಿ ಹೇಳಿದರು. ಆದರೆ ಇವತ್ತಿನ ಈ ಸಮೀಕ್ಷೆಯ ಗೊಂದಲಗಳನ್ನು ಫಾದರ್ ಸಿದ್ದರಾಮಯ್ಯ ಮಾಡಿರೋದನ್ನು ನೋಡಿದಾಗ ಒಂದು ಒಳ್ಳೆಯ ವರದಿ ಅವ್ರ ಕೈಗೆ ಸೇರಬೇಕಾಗಿಲ್ಲ. ಕಾಂತರಾಜು ವರದಿ ಹೇಗೆ ನಿರುಪಯುಕ್ತ ಆಯಿತೋ, ಜಯಪ್ರಕಾಶ್ ವರದಿ ಹೇಗೆ ಕಸದ ಬುಟ್ಟಿ ಸೇರ್ತೋ, ಅದೇ ರೀತಿಯಾದಂಥ ಇನ್ನೊಂದು ವರದಿಯನ್ನು ತೆಗೆದುಕೊಳ್ಳಿಕ್ಕೆ ಅವ್ರು ಹೊರಟಿದ್ದಾರೆ ಅಷ್ಟೇ. ಇದು ಆಡಳಿತ ಯಂತ್ರಕ್ಕೆ ಒಳ್ಳೆಯದಾಗಬೇಕು ಅಂತೇಳಿ ಅವ್ರ ಮನಸ್ಸಿನಲ್ಲೇ ಇಲ್ಲ. ಆ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಗೊಂದಲಗಳನ್ನು ಸೃಷ್ಟಿ ಮಾಡಿ ನವೆಂಬರ್ನಲ್ಲಿ ರಾಜಕೀಯ ಕ್ರಾಂತಿಯನ್ನು ತಪ್ಪಿಸ್ಕೊಳ್ಬೇಕು, ತಮ್ಮ ಅಧಿಕಾರವನ್ನು ಮುಂದುವರಿಸಬೇಕು ಅನ್ನುವಂಥ ಪ್ರಯತ್ನದ ಕಾರಣಕ್ಕೆ ಈ ಸಮೀಕ್ಷೆಯನ್ನು ಅವರು ಎದುರು ಬಿಡ್ತಾ ಇದ್ದಾರೆ. ರಾಜ್ಯದ ಜನ ಇವತ್ತು ಜಾಗೃತರಾಗಿದ್ದಾರೆ. ಕ್ರಿಶ್ಚಿಯನ್ ಅನ್ನುವಂಥ ಹೆಸರನ್ನ ತೆಗೆಯುವ ತನಕ ರಾಜ್ಯದ ಜನ ಈ ಹೋರಾಟದಲ್ಲಿ ಈ ಸರ್ಕಾರದ ವಿರುದ್ಧದ ಆಕ್ರೋಶದನ್ನು ಮುಂದುವರಿಸಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತೇನೆ. ಭಾಳ BJPಯಿಂದ ಭಾಳ ಸ್ಪಷ್ಟ ಇದ್ದೀವಿ ನಾವು. BJP ಇದಕ್ಕೆ ಅಧಿಕೃತವಾದಂಥ ಮನವಿಯನ್ನು ರಾಜ್ಯದ ಜನರಿಗೆ ಒಂದು ನಿರ್ಣಯದ ಮುಖಾಂತರ ನಾವು ಹೇಳಿದ್ದೇವೆ. ಇಡೀ ರಾಜ್ಯದ ಜನ ಈ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕು, ನಂಬರ್ ಮೊದಲನೇದು. ಸಮೀಕ್ಷೆಯನ್ನು ಯಾರೂ ಕೂಡ ಬಹಿಷ್ಕರಿಸಬಾರ್ದು, ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕು. ಎರಡನೇದು, ಎಲ್ಲರೂ ಕೂಡ ಹಿಂದೂ ಅಂತಲೇ ಬರಬೇಕು, ಧರ್ಮದ ಕಾಲಂನಲ್ಲಿ ಹಿಂದೂ ಅಂತಲೇ ಬರೆಸಬೇಕು. ಜಾತಿ ಉಪಜಾತಿಗಳನ್ನು ಯಾವುದನ್ನು ಬೇಕಾದ್ರೂ ಬರೆಸಿ ಅನ್ನೋದನ್ನು ಅಧಿಕೃತವಾಗಿ ರಾಜ್ಯಾಧ್ಯಕ್ಷರು ಪ್ರಕಟ ಮಾಡಿದ್ದಾರೆ. ಸೊ ರಾಜ್ಯದ ಜನರಿಗೆ ನಾವು ಮತ್ತೆ ಮತ್ತೆ ವಿನಂತಿ ಮಾಡ್ತೇವೆ, ಧರ್ಮದ ಕಾಲಂನಲ್ಲಿ ಹಿಂದೂ ಅಂತಲೇ ಬರೆಸಿ, ಜಾತಿ ಉಪಜಾತಿಗಳಲ್ಲಿ ನೀವು ಅನುಸರಿಸುವಂಥ ಜಾತಿಗಳನ್ನು ಬರೆಸಿ. ನಮಗೆ ಮೂಲ ಧರ್ಮ ಅದು ಹಿಂದೂ, ಇದನ್ನು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು BJP ಅಧಿಕೃತವಾಗಿ ಪ್ರಕಟ ಮಾಡಿದೆ, ರಾಜ್ಯಾಧ್ಯಕ್ಷರು ಅಧಿಕೃತವಾಗಿ ಘೋಷಿಸಿದ್ದಾರೆ.
ಅಂದ್ರೆ
ಮಠಾಧೀಶರಿಗೆ ಮನವೊಲಿಸ್ತಾ ಇದ್ದೀವಿ, ಬೇರೆ ಬೇರೆ ಗುಂಪುಗಳಲ್ಲಿ ಬೇರೆ ಬೇರೆ ಹಿರಿಯರು ಹೋಗಿ ಮಠಾಧೀಶರಿಗೆ ಹೇಳ್ತಾ ಇದ್ದಾರೆ.
ಈಗ ಬಿಜೆಪಿ ಕಾರ್ಯಕರ್ತರು ಕೂಡ ಆ ಪಂಗಡದಲ್ಲೂ ಇರ್ತಾರೆ, ಲಿಂಗಾಯತ ಅವರು
ನಾವು ಭಾಳ ಸ್ಪಷ್ಟ ನಿರ್ಣಯ ಮಾಡಿಬಿಟ್ಟಿದ್ದೀವಿ ಅಂತ ಹೇಳಿದ್ವಲ್ಲ. Yes sir, thank you.
ಚಂದ ಕಾಣ್ತದೆ ಅದು ಮಾತ್ರ.
ಅಲ್ಲ, ಇದರಲ್ಲಿ ಭಾಳ ಸ್ಪಷ್ಟ ಇರುವಂಥದ್ದು ಏನಂತಂದ್ರೆ, ನಾನು ಅದಕ್ಕೆ ಹೇಳಿದ್ದು, ರಾಜ್ಯ ಸರ್ಕಾರದ ಆಡಳಿತ ವೈಖರಿ, ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ ಮತ್ತು ನಮ್ಮ ಕಾರ್ಯಕರ್ತರ ಮೇಲೆ ನಡೀತಾ ಇರುವಂಥ ಕೇಸಿನ ದಾಳಿಗಳು, ಇವೆಲ್ಲವೂ ನೋಡಿದಾಗ ಈ ಸರ್ಕಾರ ಮುಲ್ಲಾಗಳು ಮತ್ತು ಪಾದ್ರಿಗಳ ಕೈಗೊಂಬೆಯಂತೆ ಕೆಲಸ ಮಾಡ್ತಾ ಇರೋದು. ಕ್ರಿಶ್ಚಿಯನ್ ಮಿಷನರಿಗಳ ಪರೋಕ್ಷವಾದಂತಹ ನೆರಳು ಮುಖ್ಯಮಂತ್ರಿ ಕಚೇರಿ ಮೇಲೆ ಬಿದ್ದಿದೆ. ಈ ಸರ್ಕಾರ ಜನರಿಂದ ಆಯ್ಕೆ ಆಗಿರುವಂಥದ್ದು, ಜನರಿಗೋಸ್ಕರ ಈ ಸರ್ಕಾರ ಕೆಲಸ ಮಾಡಬೇಕು. ಜನರಿಂದ ಆಯ್ಕೆ ಆಗಿರುವಂಥ ಸರ್ಕಾರ ನಕ್ಸಲರ ಕೈಗೊಂಬೆಯಂತೆ, ಪಾದ್ರಿಗಳ ಕೈಗೊಂಬೆಯಂತೆ, ಮುಲ್ಲಾಗಳ ಕೈಗೊಂಬೆಯಂತೆ ಕೆಲಸ ಮಾಡುವಂಥದ್ದು ಸರಿಯಲ್ಲ. ಸಿದ್ದರಾಮಯ್ಯ, ಮೂಲ ಸಿದ್ದರಾಮಯ್ಯ ಮರೆತು ಇವತ್ತು ಫಾದರ್ ಸಿದ್ದರಾಮಯ್ಯ ಆಗಿರುವಂಥದ್ದು ಅವರಿಗೆ ಒಂದು ಕಳಂಕವನ್ನು ತರಲಿಕ್ಕೆ ಹೊರಟಿದ್ದಾರೆ. ಅವರೇ ಇವತ್ತು ಸ್ವತಃ ಆ ರೀತಿಯಾದಂಥ ಆಡಳಿತವನ್ನು ನಡೆಸ್ತಾ ಇರುವಂಥದ್ದು ದುರಂತದ ಸಂಗತಿ. ಇನ್ನಾದರೂ ಅವರು ತಿದ್ಕೊಳ್ಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೇನೆ.
ಸರ್, ಈಗ ಲಿಂಗ.
ನಾಳೆಯಿಂದ ಅವ್ರು ಇವತ್ತು ಪ್ರಕಟ ಮಾಡಲಿಲ್ಲ ಅಂತಂದರೆ ನಾಳೆಯಿಂದ ನಾವು ಅನಿವಾರ್ಯವಾಗಿ ಹೋರಾಟಕ್ಕೆ ಇಳಿಲೇಬೇಕಾಗಿದೆ. ನಾನು ಅದಕ್ಕೆ ಹೇಳಿದ್ದೆ, ಆಯೋಗದ ಕಚೇರಿಗೆ ಮುತ್ತಿಗೆಯನ್ನು ಹಾಕಬೇಕಾಗಿರುವಂಥದ್ದು ಅನಿವಾರ್ಯ ಆಗುತ್ತೆ, ಮತ್ತು ತಾಲೂಕು ಕಚೇರಿಗಳಿಗೂ ಮುತ್ತಿಗೆ ಹಾಕಬೇಕಾಗಿರುವಂಥದ್ದು ಅನಿವಾರ್ಯ ಇದೆ. ಹಾಗಾಗಿ ಸಮೀಕ್ಷೆ ಹೋರಾಟಗಳ ನಡುವೆ ಸಮೀಕ್ಷೆ ನಡೆಯೋದು ಸರಿಯಲ್ಲ, ಜನರ ಆಕ್ರೋಶದ ನಡುವೆ ಸಮೀಕ್ಷೆ ನಡೆಯೋದು ಸರಿಯಲ್ಲ, ಸಮಾಜವನ್ನು ಒಡೆದು ಸಮೀಕ್ಷೆ ನಡೆಯುವಂಥದ್ದು ಒಳ್ಳೆಯದಲ್ಲ. ಹಾಗಾಗಿ ಸರ್ಕಾರ ತಕ್ಷಣ ಇದನ್ನು ಹಿಂದೆ ಸರಿದು ಈ ಪಟ್ಟಿಯನ್ನು ಕೈಬಿಟ್ಟು ಪ್ರಾರಂಭ ಮಾಡಬೇಕು ಅಂತ ನಾವು ಆಗ್ರಹಿಸ್ತೇವೆ. ನಾವು ಸಮೀಕ್ಷೆಯನ್ನು ವಿರೋಧ ಮಾಡಲಿಲ್ಲ, ಈ ಜಾತಿಗಳನ್ನು ಕೈ ಬಿಡಬೇಕು.
ಕಾಂಗ್ರೆಸ್ನ ಒಳಗಿನ ಗೊಂದಲ ಕ್ಲಿಯರ್ ಆದಾಗಿಲ್ವಾ?
ಅಲ್ಲ, ಕಾಂಗ್ರೆಸ್ ಗೊಂದಲದಲ್ಲೇ ಇರೋದು, ಕ್ಲಿಯರ್ ಆಗೋ ಪ್ರಶ್ನೆನೇ ಇಲ್ಲ. ಈಗ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಚಿವ ಸಂಪುಟದಲ್ಲೇ ಮುಖ್ಯಮಂತ್ರಿಗಳು ಏಕಾಂಗಿ ಆಗಿಬಿಟ್ರು. ಸಚಿವ ಸಂಪುಟದಲ್ಲಿ ಅವ್ರಿಗೆ ಯಾರೂ ಕೂಡ ಅವ್ರ ಮಾತನ್ನು ಕೇಳುವಂಥ ಪರಿಸ್ಥಿತಿ ಇಲ್ಲ. ಸಮಾಜವನ್ನು ಹೇಗೆ ಒಡೆದಿದ್ದಾರೋ ಸಚಿವ ಸಂಪುಟವೂ ಕೂಡ ಅದೇ ರೀತಿ ಒಡೆದೋಗಿದೆ. ಸಚಿವ ಸಂಪುಟದಲ್ಲೂ ಕೂಡ ಹತ್ತಾರು ಉಪಪಂಗಡಗಳು ನಿರ್ಮಾಣ ಆಗಿದೆ. ನವೆಂಬರ್ ಡಿಸೆಂಬರ್ನ ಕ್ರಾಂತಿ ಅಂತೇಳಿ ಅವ್ರ ಶಾಸಕರು ಏನು ಹೇಳ್ತಾ ಇದ್ದಾರೋ, ಇದಕ್ಕೆ ಸಿದ್ದರಾಮಯ್ಯ ಹೇಗೆ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ ಎನ್ನುವಂಥದ್ದು ಇನ್ನಷ್ಟೇ ತೆರೆ ಬೀಳಬೇಕಾಗಿದೆ.
ಎಷ್ಟು ಒಳಪಂಗಡ ಒಂದೀಗ?
ಗೊತ್ತಿಲ್ಲ, ಜಾರಕಿಹೊಳಿ ಅವ್ರದ್ದೊಂದು ಒಳಪಂಗಡ, ಪರಮೇಶ್ವರ್ ಅವ್ರದ್ದೊಂದು ಒಳಪಂಗಡ, DK ಶಿವಕುಮಾರ್ದೊಂದು ಒಳಪಂಗಡ, ಸಿದ್ದರಾಮಯ್ಯನವ್ರದ್ದೊಂದು ಏಕಾಂಗಿ ಒಳಪಂಗಡ, ಸುರ್ಜಿವಾಲದೊಂದು ಪಂಗಡ, ಹಿಂಗೆಲ್ಲ ಪಂಗಡ ಪಂಗಡಗಳಾಗಿ ಸಚಿವ ಸಂಪುಟ ವಿಭಜನೆ ಆಗಿದೆ. ಸಮಾಜವನ್ನು ವಿಭಜನೆ ಮಾಡಲಿಕ್ಕೆ ಹೋಗಿ ಸಚಿವ ಸಂಪುಟದಲ್ಲೇ ವಿಭಜನೆ ಆಗುವಂಥ ಹಂತಕ್ಕೆ ತಲುಪಿದೆ.
ನಿನ್ನೆ ಕಾಲ ಹಂಸ.